ನಮಸ್ಕಾರ ಎಲ್ರಿಗೂ. sunday ಏನಂದ್ರೆ ಎಲ್ಲ ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆಗಳನ್ನು ಮಾಡೋದು. ಯಾಕಂದ್ರೆ ಡೈಲಿ ಮಕ್ಕಳಿಗೆ ಬಾಕ್ಸಿಗೋಸ್ಕರ ಪಲಾವು, ದೋಸೆ, ಪಡ್ಡು ಮಾಡ್ತೀವಿ. ಒನ್ ಟೈಮ್ ಅಷ್ಟೇ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅದು ರೊಟ್ಟಿ, ಚಪಾತಿ ಮಾಡ್ದಂಗೆ ಆಗುತ್ತೆ. ಮಕ್ಳಿಗೆ ಏನೆಲ್ಲ ಇಷ್ಟ ಆಗುತ್ತೆ ಅದೇ ಬಾಕ್ಸಿಗೆ ಕಟ್ಟಬೇಕಾಗತ್ತೆ. ಹಾಗಾಗಿ ಉತ್ತರ ಕರ್ನಾಟಕ ಸ್ಪೆಷಲ್ ಪ್ರತಿ ಸಂಡೇನೂ ನಾನು ತಿಂಡಿಯಿಂದ ಹಿಡಿದು ಎಲ್ಲನೂ ಉತ್ತರ ಕರ್ನಾಟಕ ಸ್ಪೆಷಲ್ಗಳನ್ನೇ ಮಾಡೋದು. ಇವತ್ತು ಉಳ್ಳಾಗಡ್ಡಿ ಚೂಡ ಮಾಡಿದ್ದೆ ನಾನು. ಎಲ್ರಿಗೂ ನಮ್ಮ ಕಡೆದವ್ರಿಗಂತೂ ಉಳ್ಳಾಗಡ್ಡಿ ಚೂಡ ಗೊತ್ತೇ ಇರ್ತೈತಿ. ಈಸಿಯಾಗಿ ಫಟಾಫಟ್ಟಾಗಿ ಒಂದು ಸ್ನ್ಯಾಕ್ಸ್ ಥರನೂ ಮಾಡ್ಬೋದು, ನಾಷ್ಟ ಥರನೂ ಮಾಡ್ಬೋದು. ಹಾಗಾಗಿ ನಾನು ಸ್ವಲ್ಪ sunday ಅಂದ್ಕೊಂಡು ಲೇಟಾಗಿ ಎದ್ದಿದ್ದೆ. ಲೇಟಾಗಿ ಎದ್ದಿದ್ದಕ್ಕೆ ಈ ನಾಷ್ಟ ಮಾಡಿದ್ರಾಯ್ತು, ಇನ್ನು ಟ್ಯೂಷನ್ ಮಕ್ಳು ಬರ್ತಾವು ಅನ್ನೋಕ್ಕೋಸ್ಕರ. ಹಾಗಾಗಿ ಬಾಣಲಿ ಇಟ್ಟು ಅದಕ್ಕಿಷ್ಟು ಎಣ್ಣೆ ಹಾಕಿ ಶೇಂಗಾನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಈರುಳ್ಳಿ ಚೂಡಾಕ ಏನೈತಿ, ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕು. ಜಾಸ್ತಿ ಹಾಕಿದರೆ ಇದು ಟೇಸ್ಟ್ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಈಸಿಯಾಗಿ ಮಾಡ್ಕೋಬೇಕು. ಜಾಸ್ತಿ ಏನು ಮಸಾಲೆಗಳನ್ನೇನು ಹಾಕುವಂಥ ಅವಶ್ಯಕತೆ ಏನಿಲ್ಲ ಇದಕ್ಕೆ. ಯಾಕಂದ್ರೆ ನಮ್ಮದು ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರನೇ ಇರುತ್ತೆ. ಅದಕ್ಕೆ ನಾವೆಲ್ಲ ಮಸಾಲೆ ಹಾಕಿ ಮಾಡ್ಕೊಂಡಿರ್ತೀವಿ. ಅದನ್ನೊಂದು ಹಾಕಿದ್ರೆ ನಮ್ಮ ಅಡುಗೆ ಏನಂದ್ರೆ ರೆಡಿ ಆದಂಗೆ ಆಗುತ್ತೆ. ಈಗ ನಾನು ಶೇಂಗಾ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನ ನೀಟಾಗಿ ಫ್ರೈ ಮಾಡಬೇಕು. ಅಂದ್ರೆ ಹಸಿ ವಾಸನೆ ಹೋಗುತ್ತ ನಾನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ಲೇಟಾಗಿ ಎದ್ದಿದ್ರಿಂದ ಇನ್ನು ಮಕ್ಳು ಬಂದಿಂದ ನಾಷ್ಟ ಮಾಡೋಕ್ಕಾಗಲ್ಲ ಅನ್ನೋಕ್ಕೋಸ್ಕರ ಇದು ಫಟಾಫಟ್ ರೆಡಿ ಆಗುತ್ತೆ ಅನ್ನೋಕೆ ಈ ಉಳ್ಳಾಗಡ್ಡಿ ಚೂಡಾನ ಮಾಡಾತಿದ್ದೆ. ಹಾಗಾಗಿ ಈಗ ಅದಕ್ಕೆ ಅರಿಶಿನ ಹಾಕಿದ ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು. ಚೂಡಾದ ಐಟಮ್ಸ್ ಏನು ಮಾಡೋ ಮುಂದೆ ಸ್ವಲ್ಪ ಉಪ್ಪು ಕಡಿಮೆ ಹಾಕಬೇಕು. ಯಾಕಂದ್ರೆ ಚುರುಮುರಿ ಸ್ವಲ್ಪ ಉಪ್ಪು ಉಪ್ಪು ಟೇಸ್ಟೇ ಇರ್ತಾವೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಕಡಿಮೆ ಹಾಕಿದ್ರೆ ಕರೆಕ್ಟಾಗಿ ಟೇಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಈಗ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು ಮಸಾಲೆ ಖಾರನ ಅದನ್ನೊಂದು ಹಾಕಿದ್ವಿ ಅಂದ್ರೆ ನಮ್ಗೆ ಎಲ್ಲ ಉತ್ತರ ಕರ್ನಾಟಕದ ಅಡುಗೆಗಳನ್ನು ರೆಡಿ ಆಗ್ತಾವೆ ಅಂತ ಹೇಳ್ಬೋದು. ಈಗ ಅದಕ್ಕೆ ನಾನು ಮಸಾಲೆ ಖಾರ ಹಾಕ್ಕೊಂಡೆ. ಒಂದು ಸ್ವಲ್ಪ ಟೇಸ್ಟಿಗೆ ಸಕ್ಕರೆ, ನಿಮಗೆ ಬ್ಯಾಡ ಅಂದ್ರೆ ಸಕ್ಕರೆ ಬಿಡ್ಬೋದು, ಬೇಕಾದ್ರೆ ಸಕ್ಕರೆ ಹಾಕೊಂಡ್ರೆ ಸ್ವಲ್ಪ ಟೇಸ್ಟು, ಇಲ್ಲಾಂದ್ರೆ ಉಪ್ಪು ಉಪ್ಪು ಅನ್ನಂಗೆ ಅನ್ಸುತ್ತೆ. ಹಾಗಾಗಿ ಈ ರೆಸಿಪಿನ ಯಾರಾದರೂ ಗೆಸ್ಟ್ ಬಂದಾಗೂ ಮಾಡ್ಬೋದು. ಬೆಳ್ಳುಳ್ಳಿ ಚೂಡಾಕಿಂತನೂ ಈರುಳ್ಳಿ ಚೂಡ ಟೇಸ್ಟು ಹೆಚ್ಚಿರುತ್ತೆ, ಇನ್ನೊಂದು ರುಚಿಯಾಗಿಯೂ ಇರುತ್ತೆ, ಮತ್ತು ಇನ್ನೊಂದು ಅದರಷ್ಟು ಕ್ರಿಸ್ಪಿನೆಸ್ ಇರೋಂಗಿಲ್ಲ, ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ತಿಂಡಿಗಾಗಿನೂ ಮಾಡ್ಕೋಬೋದು, ಮಳೆ ಬರೋ ಟೈಮ್ ಸ್ನ್ಯಾಕ್ಸ್ ಥರನೂ ಇದನ್ನು ಯೂಸ್ ಮಾಡ್ಬೋದು. ನಾವೆಲ್ಲ ಏನಾಗುತ್ತೆ, ಬಾಕ್ಸ್ ಕಟ್ಟೋ ಸಂಬಂಧ ಇಡೀ ದಿನ ಮಂಡೇಯಿಂದ ಸ್ಯಾಟರ್ಡೆ ತನಕ ಮಕ್ಕಳಿಗೆಲ್ಲ ಏನು ಇಷ್ಟ ಆಗ್ತದೆ ಅದೇ ಬಾಕ್ಸಿಗೆ ಮಾಡ್ಕೊಂಡು ನಮಗೂ ತಿಂಡಿ ಅದೇ ಆದಂಗೆ ಆಗುತ್ತೆ. ಹಂಗಾಗಿ ನಾನು sunday ಮಾತ್ರ ಅವಲಕ್ಕಿ, ಉಪ್ಪಿಟ್ಟು, ಈ ಥರ ಚುರುಮುರಿ, ಸೂಸ್ಲ ಇವನ್ನ ರೆಸಿಪಿಗಳನ್ನು ಮಾಡ್ಕೋತೀವಿ. ಯಾಕಂದ್ರೆ sunday ಫ್ರೀಯಾಗಿ ಇರ್ತೀವಿ, ಮಾಡಿದ್ರಾಯ್ತು ಅಂಥೇಳಿ. ಯಾಕಂದ್ರೆ ಬಾಕ್ಸಿಗೆ ಅವು ಎಲ್ಲ ಕಟ್ಟೋಕ್ಕಾಗಂಗಿಲ್ಲ. ಹಾಗಾಗಿ ಇವನ್ನ ಇಡೀ ದಿನಾನೂ ಇದೇ ರೀತಿ ಉತ್ತರ ಕರ್ನಾಟಕ ಸ್ಪೆಷಲ್ ಒಂದೊಂದು ಮಾಡ್ಕೊಂಡು ತಿನ್ನೋದು. ಎಲ್ಲಿದ್ರು ನಮ್ಮ ಅಡುಗೆ ಆ ಒಗ್ಗರಣೆಗೆ ಸೇರಿಸಿದ್ರೆ ನಮ್ಮದು ಬೆಳಗ್ಗೆ ತಿಂಡಿ ರೆಡಿ ಆಯಿತು.
ಈಗ ಚುರುಮುರಿನ ಟೇಸ್ಟ್ನಂಗೆ ಯಾವ ಅಡುಗೆನೂ ಆಗಂಗಿಲ್ಲ. ಹಾಗಾಗಿ ಏನಂದ್ರೆ ಕಂಪಲ್ಸರಿ sunday ನಾನು ಮಧ್ಯಾಹ್ನ ಚಪಾತಿ ಮಾಡಿದ್ರೆ ರಾತ್ರಿಗೆ ರೊಟ್ಟಿ ಮಾಡೇ ಮಾಡ್ತೀನಿ.
ತಿಂಡಿ ತಿಂದು tea ಕುಡಿಯೋದ್ರೊಳಗೆ 10 ಗಂಟೆನೇ ಆಯಿತು. 10 ಗಂಟೆಗೆ ನನ್ನ ಟ್ಯೂಷನ್ ಮಕ್ಕಳು ಬಂದರು.
ಯಾಕಂದ್ರೆ
ಇವರು sunday ಬರೋರು. ಹಾಗಾಗಿ sunday ಟ್ಯೂಷನ್ ಮಾಡಿ ವಾಪಸ್ಸು ಅಡುಗೆ ಮಾಡಿ ತರಕಾರಿಗೆ ಹೋಗ್ಬೇಕಾಗತ್ತೆ.
ದಿನ ಒಂದು ಮಾತ್ರ ಮಾಡ್ತೀವಿ ಚಪಾತಿ ಅಥವಾ ರೊಟ್ಟಿ. ಹಾಗಾಗಿ ಅವತ್ತು ಮಾತ್ರ ಎರಡು ದಿನ ಮಾಡೋದು.
ಸುಮ್ಮ ಇವ್ರದ್ದು ಒಂದು ವಿಡಿಯೋ ಕ್ಲಿಪ್ಪು ಹಾಗಾಗಿ ಇದ್ರಾಗ ಸೇರಿಸಿದೆ.
ಇನ್ನು ಟ್ಯೂಷನ್ ಮಾಡ್ತಾ ಇದ್ದೆ. ಇವ್ರು ನವೋದಯ ಮೊರಾರ್ಜಿ ಮಕ್ಕಳು, ಹಾಗಾಗಿ ಅವ್ರದ್ದು ಒಂದು ವಿಡಿಯೋ ಕ್ಲಿಪ್ನ ಸೇರಿಸ್ಕೊಂಡೆ.
ಮಧ್ಯಾಹ್ನ ಕಡೆಗೆಗೆ ಚಪಾತಿ ತೊಗರಿಬೇಳೆ ಪಲ್ಯನ ಮಾಡಿದೆ.
ಮಧ್ಯಾಹ್ನಕ್ಕೆ ಚಪಾತಿ ತೊಗರಿಬೇಳೆ ಪಲ್ಯ ಮಾಡಿ ಊಟ ಮಾಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟು ನಾವೇಂದ್ರೆ ಸಂಡೇನೇ ಸಂತಿಗೆ ಹೋಗ್ಬೇಕು.
ಯಾಕಂದ್ರೆ sunday ಮಾತ್ರ ನಮ್ಮ ಎಲ್ಲ ಅಡುಗೆನೂ ಉತ್ತರ ಕರ್ನಾಟಕ ಸ್ಪೆಷಲ್ ಇರುತ್ತೆ. ಪಡ್ಡು ದೋಸೆ ಯಾವೂ ಮಾಡಂಗಿಲ್ಲ. ಯಾಕಂದ್ರೆ ಅವೆಲ್ಲ ಚಂದನ್ ಬಾಕ್ಸಿಗೆ ಮಾಡ್ಬೇಕಾಗಿರ್ತೈತಿ.
sunday ಸಂತಿ ತೊಗೊಂಬಂದ್ವಿ ಅಂದ್ರೆ ತರಕಾರಿನ sunday ತರಕಾರಿ ತಂದ್ವಿ ಅಂದ್ರೆ ಹೊಳ್ಳಿ ಒನ್ ವೀಕ್ ತನಕ ಹೋಗಂಗಿಲ್ಲ.
ಒಂದಿನ ಚಪಾತಿ ಮಾಡಿದ್ವಿ ಅಂದ್ರೆ ಒಂದಿನ ರೊಟ್ಟಿ ಮಾಡ್ಬೇಕಾಗತ್ತೆ. ಹಾಗಾಗಿ ಇವತ್ತು sunday ಮಾತ್ರ ಫುಲ್ ಎಲ್ಲ ಅಡುಗೆಯಿಂದ ಹಿಡಿದು ತಿಂಡಿ ಎಲ್ಲನೂ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲನ್ನ ಮಾಡೋದು.
ಹಣ್ಣು ತರಕಾರಿ ತೊಗೊಂಬಂದ್ವಿ ಅಂದ್ರೆ. ಹಾಗಾಗಿ ಮಧ್ಯಾಹ್ನಕ್ಕೆ ಚಪಾತಿ ಪಲ್ಯ ಮಾಡಿ ಒಂದು ಸ್ವಲ್ಪ ಮಕ್ಳಿಗೆ ಆಟ ಆಡಿಸ್ಬೇಕು ಅನ್ನೋದಿಟ್ಟು ಚಿರಂತನಲ್ಲಿ ನಾವು ಕರ್ಕೊಂಡು ಹೋಗ್ಲಾರಕ ಅವನಿಗೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಆಮೇಲೆ ತರಕಾರಿಗೆ ಹೋಗ್ಬೇಕಂತೇಳಿ ತರಕಾರಿ ತರಕ್ಕೆ.
ಯಾಕಂದ್ರೆ ಡೈಲಿ ಆಗಂಗಿಲ್ಲ. ಪಲಾವ್ ಮಾಡ್ತೀವಿ ಮತ್ತು ಅವ್ನ ಬಾಕ್ಸಿಗೆ ಅವ್ನು ಏನೇನು ಹೇಳ್ತಾನೆ ಹಂಗೆ ಮಾಡ್ಬೇಕಾಗತ್ತೆ. sunday ತರಕಾರಿ ತರಕ್ಕೆ ಹೋಗ್ಬೇಕಿತ್ತು. ಹಂಗೆ ಚಿರಂತನ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಸಕ್ಕೂ ಕರ್ಕೊಂಡು ಹೋದ್ವಿ.
ಹಾಂ,
ಆಟ ಆಡಿ ಸಂತಿಗೆ ಹೋಗಿ ಬರೋ ಮುಂದೆ ಮಕ್ಕಳಿಂದ ಗೋಬಿ ತೊಗೊಂಡು ಬಂದ್ವಿ. ಗೋಬಿ ಪಾರ್ಟಿ ಆಯಿತು sunday. ಗೋಬಿ ಪಾರ್ಟಿ ಮುಗಿಸಿ ಹಂಗೆ ಚಂದನ ಸ್ಕೂಲ್ನ ವಿಷಯನ ಹಂಗೆ ಮಾತಾಡ್ಕೊತ ಗೋಬಿ ತಿನ್ನತ್ತಿದ್ವಿ.
ಮಮ್ಮಿ, ನೀ ನನ್ನ ಫೋಟೋ ತೆಗಿ.
ಪ್ರತಿ ಸಲ ತರಲ್ಲ ಅಲ್ಲ ನೀದು
ಅಲ್ಲೇ ಪಟಾಲಮ್ಮ.
ಅದು ಚಂದ ಆಗೈತೆ ಅದು.
ಪ್ರತಿ ಸಲ ಎಲ್ಲಿ
ಇಲ್ಲ.
ಇಲ್ಲೇ.
ಹರಪನಹಳ್ಳಿ.
ಇಲ್ಲಿ ಪಟಾಲಮ್ಮ ಬಡ ಅಂತೇನೆ. ಚಂದ ಮಾಡ್ತಾನೆ, ಕ್ಯೂ ಹಚ್ಚಿರ್ತಾನೆ ಜೀವನ.
ಚಂದ ಐತಿ.
ಮತ್ತು ಅದೇ ತಂದು ನಿಂದಿರ್ಸಿದ್ದ.
ಚಂದ ಐತೇನು ಚೂರು? ಚಂದ ಐತಿ.
ನೀ ಮುನ್ಸಿಪೇಟೆಗೆ ಹೋಗಿದ್ದೆ ಅಲ್ಲ ಪೇಟಿ.
ಮತ್ತೆ ಇತ್ತಾನೇನು?
ಗೋಬಿಯ.
ಏನೋ ಕೆಮ್ಮು ಬರ್ತೈತೆ ತಂದ್ಬಿಟ್ಟ ಹಂಗಂದ ಏನೋ.
ಇಲ್ಲ, ಬೇಡ.
ತಿನ್ನು, ನೀ ಯಾರು ಬೇಡ.
ನೀನೇ ಒಲ್ಲೆ ಅಂದೆಲ್ಲ, ಅದನ್ನು ಹೇಳಿದ್ರು.
ನೀನೇ ಅಂದಲ್ಲ, ಅದಕ್ಕೆ ಕೇಳಿದೆ ನಾ. ಅದು ಹಚ್ಕೋಬೇಡ, ಹಚ್ಕೋಬೇಡ, ತಿನ್ನು, ಭಾರಿ ಟೇಸ್ಟ್ ಐತೆ ನಾವು. ಹ್ಞೂ.
ಹ್ಞೂ.
ಮಮ್ಮಿ ಅಡಿ ನಾನು.
ಯಾವಾಗ? ಸಂಜೆ ಕುಡ್ದೀನಿ. ಸುಳ್ಳು ಹೇಳ್ತಿ. ಹಾಂ, ಕ್ಲಾಸ್ ಯಾಕೆ ಚೇಂಜ್ ಮಾಡ್ಯಾರಲ್ಲ ನಿಂದು ತುಷಾರಂದ?
ಬಿರಿಯಾನಿ ದಾದಿ ಮತ್ತೆ ಇರುತ್ತೆ.
ಇಬ್ರು.
ಹ್ಞೂ.
ನಾನು ತುಷಾರ್ ಒಂದೇ ಕ್ಲಾಸ್.
ಅದ ನಿಮ್ಮಿಬ್ಬರನ್ನ ಯಾಕೆ ಚೇಂಜ್ ಮಾಡಿದ್ರಂತ? ನೀವಿಬ್ರು ಓದಲ್ಲ?
ನಾವು ಶಾಣ್ಯರದೀವಿ.
ಹಾಂ.
ಹ್ಞೂ.
ಶಾನೆ ಇದೆಯಾ ಇದ್ರ?
ನಾವು ಶಾಣೆ ಇಲ್ಲ ಅಂತಂದ್ರೆ.
ನನಗೇನು ಗೊತ್ತು, ಆಕೆ ಅನ್ವಿತಾ ಹೇಳಿದ್ಲಂತ, ಚಂದನ್ನು ತುಷಾರ್ನು ಬೇರೆ ಕ್ಲಾಸಿಗೆ ಹಾಕ್ಯಾರ, ನಾವೆಲ್ಲರೂ ಒಂದೇ ಕ್ಲಾಸ್ನಾಗ ಅದೇವಿ ಅಂತ.
ಆಕಿಗೆ ಹೆಂಗೆ ಗೊತ್ತು?
ಹಾಂ.
ಆಕೆ ಶಾನಿಕ ಅನಿತ ಶಾನಿಕ ಆಕೆ.
ನಂಗೆ ಗೊತ್ತ? ಆಕಿಗೆ ಹೋಗಿ ಕೇಳಿ, ಶಾಣೆ ಇಲ್ಲ ಅಂತ.
ಮತ್ತು ನಿಮ್ಮ ಕ್ಲಾಸ್ನಾಗ ಇದ್ದಾಳ ಆಕೆ.
ಹ್ಞೂ, ಇದ್ದು.
ಅವಾಗ?
ಅವಾಗ ಏನು?
ಆಕೆ 96 ಮಾಡ್ಯಾಳ.
ನಾನು 98 ಮಾಡೀನಿ.
ಮತ್ತು ನಿಮ್ಮನ್ನ ಯಾಕೆ ತೆಗ್ದಾಕ್ಯಾರ ಅವ್ರು?
ಶಾಣೆ ಅಂದ್ರೆ ಅಂತ.
ಶಾನೆ ಇದ್ರೆ ಕ್ಲಾಸ್ ಚೇಂಜ್ ಮಾಡ್ತಾರನ?
ಶಾನೆ ಅದಾನಂತ.
ನಿಮಗೆ ಹೇಳಿದ್ರ ಶಾನೆ ಇದ್ರೂ ಅಲ್ಲಿ ಹಾಕ್ತಾವ ಚಿನ್ನ ಅಂತ ಹೇಳಿದ್ರನ?
ಹ್ಞೂ.
ಆ ಸೆಕ್ಷನ್ ಈಗ ಹೊಸದಾಗಿ ಬಂದು.
ಏ, ಮುಖಂಡ ಬಂತಲ್ಲ.
ಹಾಂ, ಚಿರು.
ಹಿಂಗ.
ಚಿರು, ಪಪ್ಪ ಏನು ತಂದಾರ?
ಇವತ್ತು.
ಬಿಬಿ.
ಏನು ಐತೆ.
ಗೋಬಿ ಬಿಬಿ. ರಾತ್ರಿ ಊಟಕ್ಕೆ ಎಲ್ಲ ತರಕಾರಿ ಸೊಪ್ಪು ತಂದಿರ್ತೀವಿ, ಫ್ರೆಶ್ ಇರ್ತೈತಿ ಅನ್ನೋಕ್ಕೋಸ್ಕರ ರೊಟ್ಟಿ ಅಲಸಂದಿ ಕಾಳು ಪಲ್ಯ ಮಾಡಿದ್ವಿ. ರೊಟ್ಟಿ ಅಲಸಂದಿ ಕಾಳು ಪಲ್ಯ ತಿಂದು ಉಳಿದಿರೋ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಮತ್ತು ಅವನಿಗೆ ಹೋಮ್ವರ್ಕ್ ಮಾಡಿಸಿ, ಮಂಡೇ ರೂಟೀನ್ ಅವನಿನ ಬ್ಯಾಗು ಯೂನಿಫಾರ್ಮು ಅವೆಲ್ಲ ಎತ್ತಿಟ್ಟು ಮಲಗೋದ್ರಾಗ 10 ಗಂಟೆ ಆಯಿತು. ಎಲ್ಲ ಸ್ಪೆಷಲ್ ಅಡುಗೆಗಳು ಉತ್ತರ ಕರ್ನಾಟಕದ. ಆದರೆ ಇವು ವಿಡಿಯೋನ ನಾನು ನೆಕ್ಸ್ಟು ಒಂದೊಂದೇ ಶೇರ್ ಮಾಡ್ತೀನಂತ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.